ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಂಟರ್ಟೈನ್ಮೆಂಟ್ ರೀಲ್ಸ್ ತಯಾರಿಸಲು ನಿರಾಕರಿಸಲು ಕಾರಣಗಳು. 1. ಅರ್ಥಹೀನವಿಷಯ. ರೀಲ್ಸ್ಗಳು ವೇಗವಾಗಿ ಗಮನ ಸೆಳೆಯಲು ಗಮನಹರಿಸುತ್ತವೆ. ಅದು ಅರ್ಥಪೂರ್ಣ ಅಥವಾ ಮೌಲ್ಯಯುತ ವಿಷಯಗಳನ್ನು ಕಳೆದುಕೊಳ್ಳುವ ಸಾಧ್ಯತೆಯಿದೆ. ಇದು ಆಳವಾದ ಸಂಬಂಧ ಅಥವಾ ಜ್ಞಾನವನ್ನು ಬೆಳೆಸುವ ಬದಲು ಒತ್ತಾಯದ ಸಂಸ್ಕೃತಿಯನ್ನು ಉತ್ತೇಜಿಸಬಹುದು. 2. ಸಮಯದ ನಷ್ಟ. ರೀಲ್ಸ್ ತಯಾರಿಸುವುದು ಮತ್ತು ನೋಡುವುದು ಹೆಚ್ಚು ಸಮಯವನ್ನೇ ತೆಗೆದುಕೊಳ್ಳುತ್ತದೆ. ಇದು ಹೆಚ್ಚು ಫಲಪ್ರದ ಅಥವಾ ತೃಪ್ತಿಕರ ಚಟುವಟಿಕೆಗಳಿಂದ ದಾರಿ ತಪ್ಪಿಸುತ್ತದೆ. 3. ಮಾಹಿತಿಗಾಗಿ ಅವಲಂಬನೆ. ರೀಲ್ಸ್ಗಳು ಹೆಚ್ಚು ಲೈಕ್, ಶೇರ್ ಮತ್ತು ಕಾಮೆಂಟ್ಗಳನ್ನು ಪಡೆಯಲು ಆದ್ಯತೆ ನೀಡುತ್ತವೆ. ಇದು ಮನೋವಿಕಾರದ ಮೇಲೆ ಪರಿಣಾಮ ಬೀರುವ ಹೊರಗಿನ ಮಾನ್ಯತೆಗೆ ಅವಲಂಬನೆಯಾಗುವಂತೆ ಮಾಡಬಹುದು. 4. ತಪ್ಪಾದ ಮಾಹಿತಿಯನ್ನು ಹಂಚಿಕೆ. ವೈರಲ್ ವಿಷಯಗಳನ್ನು ತಯಾರಿಸಲು ತ್ವರಿತದಲ್ಲಿ ತಪ್ಪಾದ ಮಾಹಿತಿ ಅಥವಾ ಹಾನಿಕಾರಕ ಸ್ಟೀರಿಯೋಟೈಪ್ಗಳನ್ನು ಹಂಚುವ ಸಾಧ್ಯತೆಯಿದೆ. 5. ಗೌಪ್ಯತೆಯನಷ್ಟ. ಮನರಂಜನೆಗಾಗಿ ವೈಯಕ್ತಿಕ ಕ್ಷಣಗಳನ್ನು ಹಂಚಿಕೊಳ್ಳುವುದು ಗೌಪ್ಯತೆಯನ್ನು ಕಳೆದುಕೊಳ್ಳುವಂತೆ ಮಾಡಬಹುದು ಮತ್ತು ಟೀಕೆ ಅಥವಾ ವಿಷಯದ ದುರ್ಬಳಕೆಗೆ ಆಹ್ವಾನಿಸಬಹುದು. 6. ಸೃಜನಶೀಲತೆಯ ಮೇಲೆ ಪರಿಣಾಮ. ರೀಲ್ಸ್ಗಳ ವೇಗದ ಸ್ವಭಾವವು ನಿರ್ದಿಷ್ಟತೆಯನ್ನು ಬದಲಿಗೆ ಟ್ರೆಂಡ್ಗಳಿಗೆ ಆದ್ಯತೆ ನೀಡಲು ಸೃಜನಶೀಲತೆಯನ್ನು ಹಿನ್ನಡೆಗೊಳಿಸಬಹುದು. 7. ಪರಿಸರದ ಮೇಲೆ ಪ್ರಭಾವ. ರೀಲ್ಸ್ಗಳನ್ನು ಬೆಂಬಲಿಸುವ ಡಿಜಿಟಲ್ ವ್ಯವಸ್ಥೆ, ಸರ್ವರ್ಗಳು, ಸಂಗ್ರಹಣೆ, ಡೇಟಾ ಪ್ರಸಾರ, ಹೆಚ್ಚಿನ ಶಕ್ತಿ ಬಳಕೆಯಾಗಿ ಕಾರ್ಬನ್ ಉತ್ಸರ್ಜನೆಯನ್ನು ಹೆಚ್ಚಿಸುತ್ತದೆ. ಇವುಗಳನ್ನು ತಪ್ಪಿಸಲು ಆಳವಾದ ಮತ್ತು ಉದ್ದೇಶಪೂರ್ಣ ವಿಷಯವನ್ನು ಸೃಷ್ಟಿಸುವುದರಲ್ಲಿ ಗಮನಹರಿಸಿ ಅಥವಾ ದೀರ್ಘಕಾಲದ ಸಂತೃಪ್ತಿ ಮತ್ತು ಬೆಳವಣಿಗೆ ತರಬಲ್ಲ ಚಟುವಟಿಕೆಗಳಿಗೆ ಬಂಡವಾಳ ಹಾಕಬಹುದು.